ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಗಳಿಗೆ ವಂದಿಸುತ್ತಾ SDM multi speciality Ujire ಹಾಸ್ಪಿಟಲ್ನಲ್ಲಿ ನಡೆಯುತ್ತಿರುವ ಮಕ್ಕಳ ದಿನಾಚರಣೆ ಪ್ರಯುಕ್ತ, ಅಂದರೆ ನವೆಂಬರ್ 14 ಚಿಲ್ಡ್ರನ್ಸ್ ಡೇ, ಅದರ ಪ್ರಯುಕ್ತವಾಗಿ ನವೆಂಬರ್ 16 ಅಂದರೆ ಮುಂಬರುವ ಭಾನುವಾರದಲ್ಲಿ ಮಕ್ಕಳ ಉಚಿತ ತಪಾಸಣಾ ಶಿಬಿರವನ್ನ ಈ ಹಾಸ್ಪಿಟಲ್ನಲ್ಲಿ ಆಯೋಜಿಸಲಾಗಿದೆ. ತಾವೆಲ್ಲರೂ ಇದರ ಉಪಯೋಗವನ್ನು ಪಡಿಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡಲಿಕ್ಕೆ ಇದನ್ನು ನಾವು ನಿಮಗೆ ಹೇಳ್ತಾ ಇದ್ದೇವೆ. ನಮ್ಮಲ್ಲಿ ಮೂರು ಎಕ್ಸಲೆಂಟ್ ಡಾಕ್ಟರ್ಸ್ ಇದ್ದಾರೆ. ಸೊ ಒಂದು ಡಾಕ್ಟರ್ ಪ್ರತೀತ್, ಡಾಕ್ಟರ್ ಅರ್ಚನಾ, ಡಾಕ್ಟರ್ ನಿಖಿತಾ ಮೆರ್ಲೆ ಅಂತ. ಸೊ ಅವರ ತಪಾಸಣೆಯನ್ನು ನೀವು ಉಚಿತವಾಗಿ ಪಡ್ಕೊಳ್ಬೋದು. ಅದೇ ರೀತಿ ನಾವು ಕಳೆದ ವರ್ಷ ನೋಡಿದೆವು, ಮಕ್ಕಳೆಲ್ಲ ಇಲ್ಲಿ ಬಂದು ತುಂಬಾ ಎಂಜಾಯ್ ಮಾಡಿದ್ರು. ಯಾಕಂದ್ರೆ ಮಕ್ಕಳಿಗೊಂದು ಖುಷಿನೇ ಆಗಿತ್ತು ನಮ್ಮ ಹಾಸ್ಪಿಟಲ್ಗೆ ಬಂದದ್ದು. ಅದೇ ರೀತಿ ನಮ್ಮ ಈ SDM hospital ಅನ್ನ ರೂಪಾಂತರಗೊಳಿಸಲಾಗಿತ್ತು. ಆಕ್ಚುಲಿ ಮಕ್ಕಳಿಗೊಂದು ಎಂಟರ್ಟೈನ್ ಮಾಡುವಂತ ಒಂದು ಎಲ್ಲ ಒಂದು ರೀತಿಯಲ್ಲಿ ಸೌಲಭ್ಯಗಳನ್ನು ಮಾಡಿದ್ರು. ಮಕ್ಕಳು ತುಂಬಾ ಖುಷಿ ಪಟ್ಕೊಂಡು ಹೋಗಿದ್ದಾರೆ. ಸೊ ಈ ಸರಿನೂ ಮಕ್ಕಳನ್ನ ಕರ್ಕೊಂಡು ಬನ್ನಿ, ಮಕ್ಕಳಿಗೂ ಖುಷಿ ಪಡಿಸಿ, ನೀವು ಖುಷಿಯಾಗಿರಿ. ಪ್ರತಿಯೊಬ್ರು ಇದರ ಒಂದು ಉಚಿತ ತಪಾಸಣೆಯ ಒಂದು ಆಯೋಜನೆಯನ್ನು ಏನ್ ಸಹ ಇಟ್ಟಿದ್ದೇವೆ ಅದರ ಫಲವನ್ನು ತಗೊಳ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಅದೇ ರೀತಿ ಈಗ ಕನ್ಸಲ್ಟೇಷನ್ ಫ್ರೀ ಇರ್ತದೆ. ಸೊ 20% ಡಿಸ್ಕೌಂಟ್ ಏನು ಎಕ್ಸ್ರೇ ಬರೀತಾರೆ ರೇಡಿಯಾಲಜಿಲಿ ಇರ್ತದೆ, ಪ್ಲಸ್ ಲ್ಯಾಬ್ನಲ್ಲಿಯೂ ಸಹ 20% ಇರ್ತದೆ. ಇನ್ ಕೇಸ್ ನಿಮಗೆ ಅಡ್ಮಿಷನ್ ಏನಾದರೂ ಬೇಕು ಅಂತ ಹೇಳಿದ್ರೆ ಅದರಲ್ಲಿ 10% ರಿಯಾಯಿತಿನೂ ಇರ್ತದೆ. ಸೊ ಯಾರು ಟೆನ್ಷನ್ ಮಾಡ್ಲಿಕ್ಕಿಲ್ಲ, ಕಡಿಮೆ ದರದಲ್ಲಿ ನಿಮ್ಮ ಒಳ್ಳೆಯ ಚಿಕಿತ್ಸೆನ ಪಡ್ಕೊಳ್ಬೋದು ಅಂತ ನಾವು ಧೈರ್ಯ ಕೊಡ್ತೇವೆ. ಇದು ಪೂಜ್ಯ ಕಾವಂದರ ಒಂದು ಕನಸು, ಎಲ್ಲರೂ ಸುಖವಾಗಿರ್ಲಿ ಅನ್ನೋದೇ ಒಂದು ಅವರ ಆಸೆ. ಅದನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿಸಿ ಕೈ ಜೋಡಿಸಿ ಅದನ್ನ ಸಾಧಿಸೋಣ. ಧನ್ಯವಾದಗಳು.